ವೀಕ್ಷಕರೇ ನಮಸ್ಕಾರ. Hassan ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳ ಕೊರತೆಯಿಂದ ಹಲವು ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗಿದ್ದರೆ Hassan ತಾಲೂಕು ಒಂದರಲ್ಲೇ ಕೇವಲ ಎರಡರಿಂದ ಒಂಬತ್ತು ವಿದ್ಯಾರ್ಥಿಗಳು ಇರುವ ನಲವತ್ತೆರಡು ಶಾಲೆಗಳಿವೆ. ಆದರೆ ನೂರ ಇಪ್ಪತ್ತೈದು ವರ್ಷಗಳ ಇತಿಹಾಸ ಹೊಂದಿರುವ Hassan ತಾಲೂಕಿನ ಸಾಲಗಾಮೆ ಹೋಬಳಿ ನಿಟ್ಟೂರು ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಗೆ ವಿದ್ಯಾರ್ಥಿಗಳ ಕೊರತೆಯೇನೂ ಇಲ್ಲ. ಈ ಶಾಲೆಯಲ್ಲಿ ಇನ್ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ನೂರೈವತ್ತಕ್ಕೆ ಕುಸಿದು ಹೋಗಿತ್ತಾದರೂ ಸರ್ಕಾರ ಇಲ್ಲಿ ಇಂಗ್ಲಿಷ್ ಮಾಧ್ಯಮದ ತರಗತಿಗಳನ್ನು ತೆರೆಯಲು ಅನುಮತಿ ನೀಡಿದ ಕಾರಣ ಪ್ರವೇಶಾತಿ ಪುನಃ ಹೆಚ್ಚಾಗಿದೆ. ಗ್ರಾಮಾಂತರ ಪ್ರದೇಶದ ಪೋಷಕರು ತಮ್ಮ ಮಕ್ಕಳು ಇಂಗ್ಲಿಷ್ ಮಾಧ್ಯಮದ ಶಾಲೆಗಳಲ್ಲಿ ಓದಬೇಕೆಂದು ಬಯಸುತ್ತಿರುವುದು ವಿಚಿತ್ರವಾದರೂ ನಿಜ. ಹೀಗೆ ಇಂಗ್ಲಿಷ್ ಮಾಧ್ಯಮ ಶಾಲೆಗಳು ಹೆಚ್ಚಾಗುತ್ತಾ ಹೋದರೆ ಕನ್ನಡ ಮಾಧ್ಯಮದಲ್ಲಿ ಓದುವವರನ್ನು ದುರ್ಬೀನು ಹಾಕಿ ಹುಡುಕುವ ಸ್ಥಿತಿ ಬಂದರೆ ಆಶ್ಚರ್ಯವಿಲ್ಲ. ಅದೇನೇ ಇರಲಿ, ಶಾಲೆಯ ಸ್ಥಿತಿಗತಿ ಕುರಿತು ವರದಿ ಮಾಡಲು ನಮ್ಮ ವಿಶ್ವಪಥ ತಂಡ ನಿಟ್ಟೂರು ಗ್ರಾಮಕ್ಕೆ ಭೇಟಿ ನೀಡಿತ್ತು. Hassan ಜಿಲ್ಲೆಯ ಸಾಲಗಾಮೆ ಹೋಬಳಿಯ ನಿಟ್ಟೂರು ಗ್ರಾಮದಲ್ಲಿ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಪ್ರಾರಂಭವಾದ ಶಾಲೆ ಇಂದಿಗೆ ನೂರ ಇಪ್ಪತ್ತೈದು ವರ್ಷ ಇತಿಹಾಸವುಳ್ಳ ಶಾಲೆಯಾಗಿದೆ. ಈ ಶಾಲೆಯು ನಾಲ್ಕು ಎಕರೆ ಹದಿನೈದು ಗುಂಟೆ ವಿಸ್ತೀರ್ಣವನ್ನು ಹೊಂದಿದೆ. ಈ ಶಾಲೆಯಲ್ಲಿ ಸುಮಾರು ಇನ್ನೂರ ಇಪ್ಪತ್ತೈದು ಮಕ್ಕಳು ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ. ಈ ಶಾಲೆಯು ಒಟ್ಟು ಏಳು ಹೆಂಚಿನ ಕೊಠಡಿಗಳನ್ನು ಹೊಂದಿದೆ ಹಾಗೂ ಆರು ಆರ್ ಸಿ ಸಿ ಕೊಠಡಿಗಳನ್ನು ಒಳಗೊಂಡು ಸುಸಜ್ಜಿತವಾಗಿದೆ. ಅಷ್ಟೇ ಅಲ್ಲದೆ ಈ ಶಾಲೆಯಲ್ಲಿ ನೀರಿನ ವ್ಯವಸ್ಥೆ, ಕಂಪ್ಯೂಟರ್ ವ್ಯವಸ್ಥೆ ಎಲ್ಲವನ್ನೂ ಒಳಗೊಂಡ ಸುಸಜ್ಜಿತ ಶಾಲೆಯಾಗಿದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಿಟ್ಟೂರು ಈ ಶಾಲೆಯ ಆವರಣದಲ್ಲಿಯೇ ಅಂಗನವಾಡಿ ಕೇಂದ್ರ, ದೇವಸ್ಥಾನ ಎಲ್ಲವನ್ನೂ ಒಳಗೊಂಡಿದೆ. ಮಕ್ಕಳಿಗೆ ಯಾವುದೇ ರೀತಿಯಲ್ಲಿ ಶಿಕ್ಷಣಕ್ಕೆ ತೊಂದರೆಯಾಗದಂತೆ ಶಿಕ್ಷಣವನ್ನು ನೀಡುತ್ತಾ ಬರುತ್ತಿರುವ ಶಾಲೆಯಾಗಿದೆ. ಈ ಶಾಲೆಯಲ್ಲಿ ನೂತನವಾಗಿ ಎರಡು ಕೊಠಡಿಯನ್ನು ನಿರ್ಮಿಸಲಾಗಿದೆ. ಈ ಶಾಲೆಯಲ್ಲಿ ಮಕ್ಕಳ ಮನೆ ಎಂಬ ಹೆಸರಿನಲ್ಲಿ L K G, U K G ಅಲ್ಲದೆ ಒಂದನೇ ತರಗತಿಯಿಂದ ಏಳನೇ ತರಗತಿಯವರೆಗೂ ಶಿಕ್ಷಣ ಕಲ್ಪಿಸಲಾಗಿದೆ. ಈ ಶಾಲೆಯಲ್ಲಿ ಎಲ್ ಕೆ ಜಿಯಲ್ಲಿ ಇಪ್ಪತ್ತೈದು ಮಕ್ಕಳು, ಯು ಕೆ ಜಿಯಲ್ಲಿ ಇಪ್ಪತ್ತು ಮಕ್ಕಳು ಶಿಕ್ಷಣ ಕಲಿಯುತ್ತಿದ್ದಾರೆ. ಎಲ್ ಕೆ ಜಿ ಮತ್ತು ಯು ಕೆ ಜಿ ಅಷ್ಟೇ ಅಲ್ಲದೆ ಒಂದನೇ ತರಗತಿಯಿಂದ ಏಳನೇ ತರಗತಿಯವರೆಗೆ ನೂರ ಎಂಬತ್ತು ಮಕ್ಕಳ ಭವಿಷ್ಯ ರೂಪಿಸುತ್ತಿದೆ. ಯು ಕೆ ಜಿಯಿಂದ ಏಳನೇ ತರಗತಿಯವರೆಗೆ ಸುಮಾರು ಇನ್ನೂರ ಇಪ್ಪತ್ತೈದು ಮಕ್ಕಳು ಶಿಕ್ಷಣ ಕಲಿಯುತ್ತಿದ್ದಾರೆ. ಸುಮಾರು ಹನ್ನೊಂದು ಜನ ಶಿಕ್ಷಕರು ಕಾರ್ಯನಿರ್ವಹಿಸುತ್ತಾರೆ. ಅಷ್ಟೇ ಅಲ್ಲದೆ ಈ ಶಾಲೆಯಲ್ಲಿ ಕನ್ನಡ ಮಾಧ್ಯಮ ಅಷ್ಟೇ ಅಲ್ಲದೆ ಇಂಗ್ಲಿಷ್ ಮಾಧ್ಯಮವನ್ನು ಹೇಳಿಕೊಡಲಾಗುತ್ತಿದೆ. ಈ ಶಾಲೆಗೆ ನಾಲ್ಕರಿಂದ ಐದು ಕಿಲೋಮೀಟರ್ಗಳಿಂದ ಮಕ್ಕಳು ಶಾಲೆಗೆ ಬರುತ್ತಾರೆ. ಈ ಶಾಲೆಗೆ ಸೊಪ್ಪಿನಹಳ್ಳಿ, ಬೀಕನಹಳ್ಳಿ, ಪುರ್ದಮ್ಮ ದೇವಸ್ಥಾನ, ನಾಗೇನಹಳ್ಳಿ, ಹೊಸೂರು, ಯಲಗುಂದ, ಅಂಗ್ರಹಳ್ಳಿ, ರಂಗೇನಹಳ್ಳಿ ಇನ್ನೂ ಹಲವಾರು ಗ್ರಾಮಗಳಿಂದ ಮಕ್ಕಳು ಬರುತ್ತಾರೆ. ಆ ಮಕ್ಕಳಿಗೆ ಬಸ್ಸಿನ ಕೊರತೆ ಇದ್ದು ಮಕ್ಕಳಿಗೆ ಕಾಲ್ನಡಿಗೆ ಮೂಲಕವೇ ಶಾಲೆಗೆ ತಲುಪಬೇಕಾಗಿದ್ದು ಬಸ್ಸಿನ ವ್ಯವಸ್ಥೆ ಇಲ್ಲದ ಕಾರಣ ಮಕ್ಕಳ ಭವಿಷ್ಯಕ್ಕೂ ಕೊರತೆ ಉಂಟಾಗುತ್ತಿದ್ದು ಬಸ್ಸಿನ ವ್ಯವಸ್ಥೆ ಕಲ್ಪಿಸಿಕೊಡಬೇಕಾಗಿದೆ. ಅಲ್ಲದೆ ಊಟದ ಕೊಠಡಿಯ ಸಮಸ್ಯೆಯೂ ಇದೆ. ಈ ಶಾಲೆಯ ಇನ್ನೊಂದು ವಿಶೇಷ ಎಂದರೆ ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿರುವ ಶ್ರೀಯುತ ಕುಮಾರ್ ಎನ್ನುವವರು ಮಂಡ್ಯ ಜಿಲ್ಲೆಯ ದಕ್ಷ ಜಿಲ್ಲಾಧಿಕಾರಿಯಾದವರು ಈ ಶಾಲೆಯಲ್ಲಿ ಓದಿರುವವರೇ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾರೆ. ಈ ಶಾಲೆಯು ನೂರ ಇಪ್ಪತ್ತೈದು ವರ್ಷದ ಹಳೆಯ ಕಟ್ಟಡವಾಗಿದ್ದು, ಇದರ ಬಗ್ಗೆ ಸರ್ಕಾರ ಗಮನಹರಿಸಿ ಈ ಶಾಲೆಗೆ ಮೂಲ ಸೌಕರ್ಯವನ್ನು ಒದಗಿಸಬೇಕಾಗಿದೆ. ಅಲ್ಲಿನ ವಿದ್ಯಾರ್ಥಿಗಳಿಗೆ ಸಾರಿಗೆ ವ್ಯವಸ್ಥೆ ತುಂಬ ಮುಖ್ಯವಾಗಿದ್ದು, ಮಕ್ಕಳಿಗೆ ಸಾರಿಗೆ ವ್ಯವಸ್ಥೆ, ಸುಸಜ್ಜಿತ ಕಟ್ಟಡ, ಮೂಲಭೂತ ಸೌಕರ್ಯವನ್ನು ಒದಗಿಸಿಕೊಟ್ಟರೆ ಖಾಸಗಿ ಶಾಲೆಗೆ ಕಡಿಮೆ ಇಲ್ಲ ಎಂದು ಹೇಳುತ್ತಾರೆ.
ಸರ್, ನಮ್ಮಲ್ಲಿ ಶಿಕ್ಷಕರು ಇಬ್ಬರಿದ್ದಾರೆ. ಲೇಡಿ ಟೀಚರ್ಸು ಒಂಬತ್ತು ಜನ ಇದ್ದೀವಿ ಸರ್. ಒಟ್ಟು ಹನ್ನೊಂದು ಜನ ಟೀಚರ್ಸ್ ಇದ್ದೀವಿ. ಎಲ್ಲ ಡಬಲ್ ಗ್ರ್ಯಾಜುಯೇಟ್ ಟೀಚರ್ಸ್ ಇದ್ದಾರೆ, ಸಬ್ಜೆಕ್ಟ್ ವೈಸ್ ಟೀಚರ್ಸ್ ಇದ್ದಾರೆ ಸರ್. ಶಿಕ್ಷಣ ಚೆನ್ನಾಗಿ ನಡೀತಾ ಇದೆ ನಮ್ಮಲ್ಲಿ. ಮಕ್ಕಳಿಗೆ ಒಳ್ಳೆ ಕೋಚಿಂಗ್ ನಡೀತಾ ಇದೆ. ಯಾವುದ್ರಲ್ಲೂ ಕೊರತೆ ಇಲ್ಲ ಸರ್ ನಮ್ಮಲ್ಲಿ. ಆದರೆ ಬಿಲ್ಡಿಂಗ್ ಕೊರತೆ ತುಂಬ ಇದೆ ನಮಗೆ. ನಮ್ಮಲ್ಲಿ L K G U K G ಶುರುವಾಗಿ ಆಗಲೇ ಹತ್ತು ಹನ್ನೆರಡು ವರ್ಷ ಆಯಿತು. ನಾವು ಬರೋಕ್ಕೆ ಮುಂಚೆಯಿಂದಲೂ ಶುರುವಾಗಿತ್ತು. ಅಲ್ಲಿ ಇಂಗ್ಲೀಷ್ ಮೀಡಿಯಮ್ ಇದೆ, ಅಲ್ಲಿ ಟೀಚರ್ಸ್ ಇದ್ದಾರೆ. ಈಗ ಸರ್ಕಾರದಿಂದ ಅವ್ರಿಗೆ ಹೋದ ವರ್ಷ ಸಂಬಳ ಕೊಡ್ತಾ ಇದೆ. ನಾವು ಮಕ್ಕಳಿಂದ ಯಾವುದೇ ಫೀಸ್ನ ಕಲೆಕ್ಟ್ ಮಾಡ್ತಾ ಇಲ್ಲ. ಸರ್ಕಾರದ ವತಿಯಿಂದಲೇ ಅದು ನಡೀತಾ ಇದೆ ಸರ್ ಇತ್ತೀಚೆಗೆ.
Vishwapatha T V ಚಾನಲವರು ಇವಾಗ ಕೈ ಜೋಡಿಸ್ತಾ ಇದ್ದಾರೆ. ನಮ್ಮ ನಿಟ್ಟೂರು ಗ್ರಾಮ ಪಂಚಾಯತಿ ಶಾಲೆಗೆ ಕೈ ಜೋಡಿಸ್ತಾ ಇದ್ದಾರೆ. ಬೇರೆ ಕಡೆ ಹಾಸನದಲ್ಲಿ ಒಂದು ಕೈ ಜೋಡಿಸಿದ್ದಾರೆ, ಅದು ವೀಕ್ಷಣೆ ಮಾಡಿದ್ದೀವಿ ಸರ್. ಅದು ಅತಿ ಹೆಚ್ಚು ಕೈ ಜೋಡಿಸ್ತಾ ಇದ್ದೀರಾ. ನಾವು ಗ್ರಾಮಸ್ಥರುವೇ ಕೈ ಜೋಡಿಸೋಣ ಅಂತ ಕೇಳ್ಕೊಳ್ತಾ ಇದ್ದೀವಿ ಸರ್.
ಈ ಬಸ್ಸಿನ ವ್ಯವಸ್ಥೆ ಇಲ್ವಂತಲ್ಲ, ಅದಕ್ಕೆ ಏನು ವ್ಯವಸ್ಥೆ ಏನಾದ್ರು?
ಸರ್, ಇದು ಎಮ್ ಎಲ್ ಎ ಸಾಹೇಬ್ರಿಗೆ ಒಂದು ಸತಿ ಅರ್ಜಿ ಕೊಟ್ಟಿದ್ದೀವಿ, ಎಂ ಪಿಗೂ ಒಂದು ಸತಿ ಇದ್ದರೆ ಎಂ ಪಿಗೂ ಒಂದು ಸತಿ ಅರ್ಜಿ ಕೊಟ್ಟಿದ್ದೀವಿ. ಆಮೇಲೆ ಮೀಟಿಂಗ್ ನಡೀತದೆ ಸರ್, ಅದರಲ್ಲೂ ಬಂದು ಮೀಟಿಂಗಲ್ಲೂ ಅರ್ಜಿ ತಗೊಂಡು ನಾವು ಅರ್ಜಿ ಸಲ್ಲಿಸಿದ್ವಿ ಮತ್ತು ಮೇಲೂ ಮಾಡಿದ್ವಿ, ಎಲ್ಲ ಥರನೂ ಮಾಡಿದ್ವಿ ಸರ್. ಇನ್ನೂ ಏನು ಕೈಗೊಂಡಿಲ್ಲ. ನೋಡೋಣ, ನಿಮ್ಮ ಚಾನಲಿಂದ ಏನು ಹೆಚ್ಚು ಆಗುತ್ತೆ ಅಂತ ಪ್ರಯತ್ನ ಮಾಡೋಣ ಸರ್.
ವಿಶ್ವಪಥ ಟಿವಿಯಿಂದ ನಿಮ್ಮ ಪ್ರೀತಿಯ ಬಾಲರಾಜ್. ವಿಶ್ವಪಥ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಲು ಮರೆಯದಿರಿ.